Welcome to Kannadiga Rakesh wall painting work ದೋಸ್ತು. ಇವತ್ತೇನಂದ್ರೆ ಫ್ರೆಂಡ್ಸ್, ನಮ್ಮ ಫ್ರೆಂಡ್ ಎಲ್ಲ ಟೆಕ್ಚರ್ ಹಚ್ಲತ್ತಾರ. ಯಾವ ಥರ ಟೆಕ್ಚರ್ ಹಚ್ಬೇಕಂತಂದು ಈ ವಿಡಿಯೋದಾಗ ನಿಮ್ಗೆ ತೋರಿಸ್ತಿರ್ತೆ. ಬರ್ರಿ, ಕೆಲಸ ನೋಡ. ಫ್ರೆಂಡ್ಸ್, ಆಲ್ರೆಡಿ ಇಲ್ಲೆಲ್ಲ ಹಚ್ಚಿಬಿಟ್ರೆ ಇನ್ನು ಇದ್ರ ಮೇಲೆ ಫಿನಿಶಿಂಗ್ ತಗೋತಾರಂತೆ. ಫಿನಿಶಿಂಗ್ ತಕ್ಕೊಂಡು ಏನಂತಾರೆ, ಅದ್ರ ಮೇಲೆ ಫಿಗರ್ ಡಿಸೈನ್ ಅದು ಯಾವ ಥರ ಬರ್ತದೆ ಅಂತಂದರೆ ಅದನ್ನು ತೋರಿಸ್ಕೊಡ್ತೀನಿ ಈ ವಿಡಿಯೋದಲ್ಲಿ. ಇದ್ರ ಮುಂಚೆ ಏನಾರ ಒಂದು ಗೋಡೆ ಒಂದು ವಾಲ್ಸ್ ಮಾಡಿಬಿಟ್ರೆ ಟಚ್ಚರು, ಅದು ಯಾವ ಡಿಸೈನ್ ಅಂತಂದು ಈ ವಿಡಿಯೋದಾಗ ತೋರಿಸ್ತೀನಿ ನೋಡಿ. ಫ್ರೆಂಡ್ಸ್, ಇದು Jalebi design. ಈ ಥರ ಇರುತ್ತೆ ಡಿಸೈನ್, Jalebi design. ನೋಡ್ಬೋದು ಫ್ರೆಂಡ್ಸ್, Jalebi design ಅಂತಾರೆ ಇದು.